ಆಲ್ರೆಡಿ ತಮ್ಮನೇಲಿ ನೋಡಿರ್ತಾರೆ ಎಲ್ಲರೂ. ತುಂಬ ಲೇಟಾಗಿ ರಿಯಾಕ್ಟ್ ಆಗ್ತಿದ್ದೀನಿ. ಅಂದರೆ ಸಖತ್ ಬೇಜಾರಾಯಿತು ಫಸ್ಟ್, ಏನಕ್ಕಪ್ಪ ಇಷ್ಟು ಬೇಗ ರಿಟೈರ್ಮೆಂಟ್ ಕೊಟ್ಟರು, ಇನ್ನೂ ಗೇಮ್ ಇತ್ತು ಅವರಲ್ಲಿ ಅಂತ. ಮೇ ಬಿ ಏನೇನು ನಡೆದಿದೆಯೋ ಗೊತ್ತಿಲ್ಲ, ಪಾಲಿಟಿಕ್ಸ್ ಅಂತಲೇ ಅನ್ಸುತ್ತೆ ನನ್ಗೆ ನನಗೆ ಅನಿಸ್ತಿರೋದು. ಮೇ ಬಿ ಬೇರೆಯವ್ರು ಅನ್ಬೋದು, ಏ ಇದೆಲ್ಲ ಇಲ್ಲ ಹಂಗೆ ಹಿಂಗೆ ಅಂತ. ಬಟ್ ನನಗೆ ಯಾಕೋ ಅನಿಸ್ತಿದೆ, because ಅವ್ರ ಅವ್ರಿಗೆ ಗೇಮ್ ಇತ್ತು, ಅವ್ರಿಗೂ ಅದು ಗೊತ್ತಿತ್ತು. ಬಟ್ ಆ ಫಿಟ್ನೆಸ್ ಇಟ್ಕೊಂಡು ಆ ಥರ ಆ ಥರ ಮೇಂಟೈನ್ ಮಾಡಿ ಇಷ್ಟು ವರ್ಷದಿಂದ ಅಷ್ಟು ಗೇ ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿ ಇಂಡಿಯನ್ ಟೀಮ್ಗೆ ಸಡನ್ನಾಗಿ ಈ ಥರ ಏನೂ ಇಲ್ಲದೆ ಈ ಥರ ಎಂಟಿ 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 ಕೈಯಲ್ಲಿ ಹೋಗ್ತಿದ್ದಾರೇನೋ ಅನ್ನೋ ಫೀಲಿಂಗ್ ಬರುತ್ತೆ ನನಗೆ ಸೀರಿಯಸ್ಲಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಗೊತ್ತಿಲ್ಲ. ನಾನು ಯಾರ ಬಗ್ಗೆ ಮಾತಾಡ್ತೀನಿ ಅಂತ ಗೊತ್ತು, the king the Virat Kohli ಬಗ್ಗೆ ಮಾತಾಡ್ತಿರೋದು. ಅವರು ಮೊನ್ನೆ ಅಷ್ಟೇ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ರು. ಲಾಸ್ಟ್ ನಡೆದಿದ್ದು ಮ್ಯಾಚ್ ಬಿ ಜಿ ಟಿಯಲ್ಲಿ ಒಂದು ಶತಕ ಬಂತು. ಅಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂತಲೇ ಹೇಳಬೇಕು. ಬಟ್ ಇವ್ರ ಬಗ್ಗೆ ಮಾತಾಡಬೇಕು ಅಂದರೆ ನನ್ನ ನನ್ನ ನನಗೆ ಎಷ್ಟು ಇಂಪ್ಯಾಕ್ಟ್ ಮಾಡಿದ್ದಾರೆ ಅಂದರೆ, ನನಗೆ first of all test cricket ಅಂತ ನೋಡೋಕ್ಕೆ ಇಂಟ್ರೆಸ್ಟ್ ಇದ್ದಿಲ್ಲ ನನಗೆ. ಏ ಏನು ಟೆಸ್ಟ್ ಕ್ರಿಕೆಟ್ ಗುರು, ಐದು ದಿನ ಆಡ್ತಾರೆ, ಕುಟ್ಕೊಂಡು ಕುಟ್ಕೊಂಡು ಆಡ್ತಾರೆ. ಎಸ್ಪೆಷಲಿ ಈ ಜನ್ರೇಷನ್ ಅವ್ರಿಗೆ ಅಷ್ಟು ಪೇಷನ್ಸೇ ಇಲ್ಲ. ನಾನು ಸೇರಿಸಿ ಹೇಳ್ತಾ ಇದ್ದೀನಿ, ನಾನು ಅದರಲ್ಲಿ ಒಬ್ಬ. ನನಗೆ ಟೆಸ್ಟ್ ಕ್ರಿಕೆಟ್ ಅಂದರೆ ಆಗ್ತಿದ್ದಿಲ್ಲ, ನಾನು ನೋಡ್ತಾನೂ ಇದ್ದಿಲ್ಲ. ಬಟ್ ಟೆಸ್ಟ್ ಕ್ರಿಕೆಟ್ನ ನೋಡೋಂಗೆ ಮಾಡಿದ್ದು ಬೇರೆ ಯಾರ ಬಗ್ಗೆ ನಾನು ಮಾತಾಡಲ್ಲ. ನನಗೆ ನಾನು ಟೆಸ್ಟ್ ಕ್ರಿಕೆಟ್ ನೋಡೋಕೆ ಸ್ಟಾರ್ಟ್ ಮಾಡಿದ್ದು ವಿರಾಟ್ ಕೊಹ್ಲಿ ಅವ್ರ ಕ್ಯಾಪ್ಟನ್ ಆದಮೇಲಿಂದಾನೆ. ಮೇ ಬಿ ಅದಕ್ಕಿಂತ ಮುಂಚೆ ಕೇಳಿದ್ದೆ, ಅವ್ರ ಪರ್ಫಾರ್ಮೆನ್ಸ್ ಎಲ್ಲ ನೋಡಿದ್ದೀನಿ, ಪೇಪರೆಲ್ಲ ನೋಡಿದಾಗ. ಬಟ್ ಆದ್ರೂ ಬಟ್ ಆ ಆಸ್ಟ್ರೇಲಿಯನ್ ಪಿಚ್ ಮೇಲೆ ಅವ್ರಿಗೆ ಸ್ಲೆಡ್ಜ್ ಮಾಡೋದು, ಅವ್ರಿಗೆ ನಾನು ಕೇಳಿದ್ದೀನಿ, ತುಂಬ ಸೀನಿಯರ್ಸ್ ಎಲ್ಲ ಹೇಳ್ತಿರ್ತಾರಲ್ಲ ಕಾಮೆಂಟ್ರಿ ಮಾಡ್ಬೇಕಾರೆ, ಇಂಟರ್ವ್ಯೂಗಳೆಲ್ಲ ನೋಡ್ತಿರ್ತೀನಿ, ಯಾರೂ ನಮ್ಮ ಇಂಡಿಯಾನ ಎಷ್ಟು ಬಲಹೀನ ಬಲಹೀನಗೊಳಿಸ್ಬಿಟ್ಟಿರ್ತಾರೆ ಅಂದರೆ ಆ ಪ್ಲೇಯರ್ಗಳು ಟ್ರಾವೆಲ್ ಮಾಡೋ ಬಸ್ಸಲ್ಲಿ, ಆ ಬೋರ್ಡಿಂಗ್, ಏರ್ಪೋರ್ಟ್ ಬೋರ್ಡಿಂಗಲ್ಲಿ ಅವ್ರ ಅವ್ರದ್ದು ಅವ್ರು ಅಚೀವ್ ಮಾಡಿರೋದು, ಆಸ್ಟ್ರೇಲಿಯನ್ ಪ್ಲೇಯರ್ಸ್ಗಳು ಅಥವಾ ಬೇರೆ ಕಂಟ್ರಿ ಪ್ಲೇಯರ್ಗಳು ಅವ್ರು ಏನು ಅಚೀವ್ ಮಾಡಿದಾರೆ ಅದನ್ನ ಮನ್ಸಲ್ಲಿ ಕುಕ್ಕಿ ಅವ್ರ ಅವ್ರ ಮುಂದೆ ನಾವು ಏನೂ ಇಲ್ಲ ಅನ್ನೋ ಮೈಂಡ್ಸೆಟ್ ತಂದ್ಬಿಡ್ತಿದ್ರು. ಆ ಥರ ಮೈಂಡ್ಸೆಟ್ನ ಕ್ರಿಯೇಟ್ ಮಾಡ್ಬಿಟ್ಟಿದ್ರಂತೆ ಆಸ್ಟ್ರೇಲಿಯನ್ ಪ್ಲೇಯರ್ಸು. ಮೇ ಬಿ ನಾನು ಕೇಳಿರೋ ತಪ್ಪೋ ಸರಿ ನಂಗೆ ಗೊತ್ತಿಲ್ಲ, ತಪ್ಪಿದ್ರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಬಟ್ ನಾನು ಕೇಳಿರೋದು ಇದು. ಬಟ್ ಈ ಥರ ಧೋನಿ ಒನ್ಸ್ ರಿಟೈರ್ಮೆಂಟ್ ಕೊಟ್ಮೇಲೆ ಟೆಸ್ಟ್ ಕ್ಯಾಪ್ಟನ್ಸಿಗೆ ಕೊಹ್ಲಿ ಅವ್ರು ತಗೋತಾರೆ captaincy. Highest win percentage as a Indian captain ಯಾರ ಹೆಸರಲ್ಲಿರೋದು ಅಂದರೆ ಅದು Virat Kohli. Almost sixty eight matches ಆಡಿದರೆ ಫಾರ್ಟಿ ನೈನ್ ಮ್ಯಾಚಸ್ ಏನೋ ಗೆದ್ದಿದ್ದಾರೆ. ಸಿಕ್ಸ್ಟಿ ತ್ರೀ ಮ್ಯಾಚಸ್ ಆಡಿದರೆ ಫಾರ್ಟಿ ನೈನ್ ಮ್ಯಾಚ್ ಆಲ್ಮೋಸ್ಟ್ ಆ ಥರ ಇದೆ. ನನಗೆ ಗೊತ್ತಿರೋಂಗೆ ಫಾ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಮೇಲೆ ಇದೆ winning percent, forty nine fifty ಮೇಲೆ ಇರ್ಬೋದು ವಿನ್ನಿಂಗ್ ಪರ್ಸೆಂಟೇಜ್. ಬಟ್ ಹೈಯೆಸ್ಟ್ ಇದೆ ಇವ್ರದ್ದೇ ಜಾಸ್ತಿ ಇರೋದು, ಫಿಫ್ಟಿ ತ್ರೀನೋ ಏನೋ ಸಮಥಿಂಗ್ ಇದೆ, ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ಬಟ್ ಗಂಗ್ ಕುಮ್ ಗಂಗೂಲಿ ಮತ್ತು ಧೋನಿ ಅವ್ರು ಆದಮೇಲೆ highest percentage win percentage test ಕ್ರಿಕೆಟಲ್ಲಿ ಯಾರ್ದು ಅಂದರೆ ಅದು ವಿರಾಟ್ ಕೊಹ್ಲಿ ಇದೆ. ನಂಬರ್ಸ್ ನಾನು ತಪ್ಪು ಹೇಳಿ ತಪ್ಪು ಹೇಳಿರ್ಬೋದು, ಬಟ್ ಇವಾಗ ಹೇಳಿರೋದು ಅದು ಹೇಳಿರೋದು ಮಾತ್ರ ಸರಿ. ಅವ್ರದ್ದೇ ಪರ್ಸೆಂಟೇಜ್ ಜಾಸ್ತಿ ಇರೋದು, ಹೈಯೆಸ್ಟ್ ಪರ್ಸೆಂಟ್ ವಿನ್ ಪರ್ಸೆಂಟೇಜು.
ಸಿ ನನಗೆ ಅಂದರೆ ಒಂಥರ ಬಿಡೋ, ಅವ್ರು ಡಿಸಿಷನ್ ಮಾಡಿದ್ದಾರೆ, ಖುಷಿಯಾಗಿ ಕಳ್ಸ್ಕೊಡ್ಬೇಕು ಅಂತ ನಾನು ಡಿಪ್ರೆಷನ್ನಲ್ಲಿರೋ ತಮ್ನೇಲು ಅದೆಲ್ಲ ಏನೂ ಹಾಕಿಲ್ಲ. ಜಸ್ಟ್ ಅವ್ರಿಗೆ thank you ಹೇಳಬೇಕು. Nine thousand plus runs. See ಒಂದು ಒಂದು ಮೊನ್ನೆ ಯಾರು ವಿಜಯ್ ಭರದ್ವಾಜ್ ಅವರು ಸರ್ ಹೇಳ್ತಿದ್ರು, ಒಂದು ಎರಡು ಟೆಸ್ಟ್ ಕ್ರಿಕೆಟ್ ಆಡೋದು ತುಂಬ ದೊಡ್ಡ ಮ್ಯಾಟ್ರು. ಅಂಥದ್ರಲ್ಲಿ ಇನ್ನೂರು ಚಿಲ್ಲರೆ ಮ್ಯಾಚ್, ಇನ್ನೂರ ಹತ್ತೊಂಬತ್ತು ಮ್ಯಾಚು, ಸಿಕ್ಸ್ಟಿ ಏಯ್ಟ್ ಏನೋ ಆ್ಯಸ್ ಎ ಕ್ಯಾಪ್ಟನ್ ಆಗಿ, forty nine win as a win ಅವ್ರು ಕ್ಯಾಪ್ಟನಾಗಿ ಗೆಲ್ಸಿರೋದು. ಅದೆಲ್ಲ ಬಿಡಿ, ಇಂಗ್ಲೆಂಡ್ ಟೂರು ಸಖತ್ ಅಂದರೆ ಸಖತ್. ಅದು ಬುಮ್ರಾ, ನಿಮಗೆ ಬುಮ್ರಾ ಶಮಿ ಎಲ್ಲ ಹೊಡಿತಾರೆ, ಬುಮ್ರಾ ಒಂದೇ ಓವರಲ್ಲಿ ಮೂವತ್ತೈದು ರನ್ನೇನು ಹೊಡಿತಾರೆ. ಅದಾದ್ಮೇಲೆ ವಿರಾಟ್ ಕೊಹ್ಲಿ ಬಾಯಿಂದ ಒಂದು ಮಾತು ಬರುತ್ತೆ, sixty sixty overs they they gonna feel hell ಏನೋ ಇದೆ, ನನಗೆ ಕರೆಕ್ಟಾಗಿ ಬರ್ತಿಲ್ಲ, ನೀವು ಮೆನ್ಷನ್ ಮಾಡಿ ಅಲ್ಲಿ, ನರಕ ತೋರಿಸ್ಬೇಕು ಅವ್ರಿಗೆ ಅಂತ ಆ ಮೀನಿಂಗಲ್ಲಿ. ಆ ಥರ ಆ ಥರ ಪ್ಲೇಯರ್ ಮತ್ತೆ ಹುಟ್ಟಕ್ಕೆ ಸಾಧ್ಯ ಇಲ್ಲ. ಮೇ ಬಿ ಅವ್ರಿಗಿನ್ನ ಬೆಟರ್ ಆಗಿರ್ಬೋದು, ಮತ್ತು ಅವ್ರಿಗಿನ್ನ ಕಮ್ಮಿ ಇರ್ಬೋದು, ಬಿಟ್ಟರೆ ಅವ್ರ ಥರ ಇರೋಕ್ಕೆ ಸಾಧ್ಯ ಇಲ್ಲ. ಪರ್ಫಾರ್ಮೆನ್ಸ್ ಆಗಿರಲಿ, ಅವ್ರದ್ದು ಗ್ರೌಂಡು ಒಳಗಡೆ ಆ್ಯಟಿಟ್ಯೂಡ್ ಆಗಿರಲಿ, ಆ ಬೆ ಫೈರ್ ಆಗಿರಲಿ, ಯಾರಿಗೂ ಬರಲ್ಲ. ಆಫ್ಟರ್ ಸಚಿನ್ ನಂಬರ್ ಫೋರಲ್ಲಿ ಟೆಸ್ಟ್ ಕ್ರಿಕೆಟಲ್ಲಿ ಮೂವತ್ತ್ನಾಲ್ಕು ವರ್ಷ, ಅವರೇನೋ ಹದಿನೇಳು ವರ್ಷ, ಸಚಿನ್ ಅವರು ಹದಿನೇಳು ವರ್ಷ ಆಡಿರ್ಬೋದು. ಅದಾದಮೇಲೆ ಇವ್ರು ಹದಿನಾಲ್ಕು ವರ್ಷ ಆಡಿದ್ದಾರೆ. ಒಂದು ಮೂವತ್ತು ಚಿಲ್ಲರೆ ವರ್ಷ ನಂಬರ್ ಫೋರ್ ಸ್ಥಾನಕ್ಕೆ ಏನು ಕೊರತೆನೇ ಇದ್ದಿಲ್ಲ. ಬಟ್ ಈಗ ನೋಡಿದ್ರೆ ರೋಹಿತ್ ಶರ್ಮಾ ರಿಟೈರ್ಮೆಂಟ್ ಕೊಟ್ಟಿದ್ದಾರೆ. ಬಟ್ ನನಗೆ ರೋಹಿತ್ ಶರ್ಮಾ ಕೊಟ್ಟಾಗ ಏನು ಅಷ್ಟು ಫೀಲ್ ಆಗಿಲ್ಲ, ಯಾಕಂದರೆ ಅವರು ಅಷ್ಟು ಟೆಸ್ಟ್ ಕ್ರಿಕೆಟಲ್ಲಿ ಏನು ಓಕೆ ಬಂದು ಇಂಪ್ಯಾಕ್ಟ್ ಮಾಡಿದ್ದಾರೆ ಇಲ್ಲ ಅಂತ ನಾನು ಹೇಳಲ್ಲ, ಒಳ್ಳೆ ಪ್ಲೇ, ಒಳ್ಳೆ ಗೇಮ್ ಆಡಿದ್ದಾರೆ, ಮತ್ತೆ ಹಾಕೋಬೇಡ್ರಿ ನನ್ನ. ಬಟ್ ನಾನು ಹೇಳ್ತಿರೋದು ವಿರಾಟ್ ಕೊಹ್ಲಿ ಮಾಡೋಷ್ಟು ಇಂಪ್ಯಾಕ್ಟ್ ಗೇಮ್ನ ಅವು ಫ್ಯಾನ್ಸ್ನ ಹುಟ್ಟಾಕಿದ್ದಾರೆ ಕ್ರಿಕೆಟ್ಗೆ. ನಾರ್ಮಲಾಗಿ ಕ್ರಿಕೆಟ್ ನೋಡೋಕೆ ಬರ್ತಾರೆ, ಬಟ್ ಅಲ್ಲ, ಇವ್ರನ್ನ ಜನ ನೋಡೋಕೆ ಬಂದು ಜನ ಕ್ರಿಕೆಟ್ ನೋಡೋ ಥರ ಆದರು, ಆ ಥರ ಇಂಪ್ಯಾಕ್ಟ್ ಮಾಡಿದ್ದಾರೆ ಕ್ರಿಕೆಟ್, ಟೆಸ್ಟ್ ಕ್ರಿಕೆಟ್ ಮೇಲೆ. ಎಂತೆಂಥ ಸೇನಾ ಕಂಟ್ರಿ, ಎಂಥ ಎಂಥ ಅವೇ ಗೇಮ್, ಅವೇ ಮ್ಯಾಚ್ ನಮ್ಮ ನೋಡಿ ಕಂಡಿದ್ದೇ ಇಲ್ಲ ಹಾಗೆ ಅದಕ್ಕಿಂತ ಮುಂಚೆ. ಅಷ್ಟು ಕಂಟಿನ್ಯೂಸ್ ಆಗಿ ಏಳನೇ ಪ್ಲೇಸಲ್ಲಿ ಇದ್ದಿದ್ದನ್ನ ಒಂದು ಆರು ವರ್ಷ ಏಳು ವರ್ಷ ನಂಬರ್ ಒನ್ ಪ್ಲೇಸಲ್ಲಿ ಇಡ್ತಾರೆ ಇವರು ಆ್ಯಸ್ ಎ ಕ್ಯಾಪ್ಟನ್ ಆಗಿ. ಅದಾದಮೇಲೆ ಮತ್ತೆ ಪಾಲಿಟಿಕ್ಸ್ ನಡೀತಾ, ಅದು ಗೊತ್ತಿರೋದು ಎಲ್ರಿಗೂ, ಅವ್ರ ಕ್ಯಾಪ್ಟನ್ಸಿಂದ ಹೊರಗಡೆ ಬರ್ತಾರೆ. ಅದಾದಮೇಲೆ ನಿಮ್ಗೆ ಏನೇನಾಯಿತು ಅಂತ ಇವಾಗ ಎಲ್ರಿಗೂ ಗೊತ್ತಿದೆ, ನಾವು ಯಾವ ಥರ ಪರ್ಫಾರ್ಮೆನ್ಸ್ ಬರ್ತಿದೆ ಏನು ಅಂತ. ಬಟ್ ನನಗನ್ಸೋದು ಒಂದೇ, ಅವ್ರ ಗೇಮ್ನ ಅವ್ರಿಗೆ ಅಲ್ಲ, ಅವ್ರ ಗೇಮ್ ಇನ್ನೂ ಇತ್ತು, ಬಟ್ ಅದನ್ನು ನಾವು ಯೂಸ್ ಮಾಡ್ಕೊಂಡಿಲ್ಲ. ಮೇ ಬಿ ಇಂಗ್ಲೆಂಡ್ ಸೀರೀಸಾಗಿ ಹೋಗಿದ್ದಿದ್ರೆ ಮೇ ಬಿ ಫಾರ್ಚೂನ್ಸ್ ಚೇಂಜ್ ಆಗ್ತಿತ್ತು ನನಗೆ ಗೊತ್ತಿಲ್ಲ. ಅವ್ರು ಆ್ಯಕ್ಚುಲಿ ಲಾಸ್ಟ್ ಟೈಮ್ ಅವರು ಲಾಸ್ಟ್ ಸ್ಟಾರ್ಟಿಂಗಲ್ಲೂ ಅಷ್ಟೇ ಇಂಗ್ಲೆಂಡಲ್ಲಿ ಅವ್ರನ್ನ ಅಲ್ಲಿ ಏನು ಕಣ್ಕೊಳ್ ಕಳ್ಕೊಂಡಿರ್ತಾರೆ, ಮತ್ತೆ ಅಲ್ಲೇ ಹೋಗಿ ಹುಡ್ಕೊಳ್ಳೋದು ಅವರು. ಇಂಗ್ಲೆಂಡ್ ಟೆಸ್ಟ್ ಸೀರೀಸಲ್ಲಿ ಆಲ್ಮೋಸ್ಟ್ ಅವರು ಫಾರ್ಮ್ಗೆ ಬರೋದು ಟೆಸ್ಟಲ್ಲಿ ಅಂತ ನನಗನ್ಸುತ್ತೆ. Anderson back to back out ಆಗ್ತಿರ್ತಾರೆ ಆ್ಯಂಡರ್ಸನ್ಗೆ. ಅದಾದಮೇಲೆ ಅದನ್ನ ಕಲಿತು ಬಂದು ಮತ್ತೆ ಅವ್ರನ್ನ ನೆಗೆಟ್ ಮಾಡಿ ಬಂದು ಮತ್ತೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ ವಿರಾಟ್ ಕೊಹ್ಲಿ.
ಇಂಥ player once in a generation player. T ಟ್ವೆಂಟಿಗೆ ವಿದಾಯ ಹೇಳಿದಾಗ ನಂಗೇನು ಅಷ್ಟು ಬೇಜಾರಾಗಿಲ್ಲ, because already ಆಡ್ಬಿಟ್ಟಿದ್ರು. ಇನ್ನೊಂದೇಂದರೆ ಸೋಮ ಸಾಕಷ್ಟು ಗೇಮ್ ಆಡ್ಬಿಟ್ಟಿದ್ದಾರೆ. ಓಕೆ, ಅವ್ರದ್ದೇ ಡಿಸಿಷನ್ ಅನ್ಕೊಳ್ಳೋಣ, ಅವ್ರದ್ದೇ ಓನ್ ಡಿಸಿಷನ್ ಅನ್ಕೊಳ್ಳೋಣ. ಸೀನಿಯರ್ ಪ್ಲೇಯರ್ಗಿಂತ ಈಗಿನ ಈ ಜ ವಿರಾಟ್ ಕೊಹ್ಲಿ ಅವ್ರು ಆಡಿರೋ ಟೀಮ್, ಅವ್ರು ಆಡಿರೋ ಆ ಟೈಮಲ್ಲಿ ಗೇಮ್ ಜಾಸ್ತಿ ಆಡಿದ್ದಾರೆ ಅಂತ ನನಗನ್ಸುತ್ತೆ. Because one day cricket, test cricket, T twenty cricket plus I P L. I P L ಎರಡು ತಿಂಗಳು ಪ್ರತಿ ವರ್ಷ ಹದಿನೈ ಹದಿನೆಂಟು ವರ್ಷ ಆಡಿದ್ದಾರೆ. ಸಿ ಹಂಗಿದಾಗ ನೀವು ಅರ್ಥ ಮಾಡ್ಕೊಳ್ಳಿ ಅವರು ಎಷ್ಟು ಅಂದರೆ ಕ್ರಿಕೆಟಲ್ಲಿ ಹೇಳ್ತಾರೆ ಫಿಸಿಕಲ್ ಫಿಟ್ನೆಸ್ಗಿಂತ ಮೆಂಟಲ್ ಫಿಟ್ನೆಸ್ ತುಂಬ ಇಂಪಾರ್ಟೆಂಟ್ ಅಂತ. ಮೇ ಬಿ ಅಲ್ಲಿ ಕೊರತೆ ಏನಾದರೂ ಇತ್ತ, ಇಲ್ಲ ಯಾರ್ದು ಪ್ರೆಷರ್ ಇಲ್ಲ ಅಂದರೆ ಮೇ ಬಿ ನನಗೆ ಸೆಕೆಂಡ್ ಅನ್ಸಿದ್ದಿದೆ, ಮೇ ಬಿ ಅವ್ರಿಗೆ ಪೀಸ್ ಬೇಕಿತ್ತು ಈಗ ಈ ಟೈಮಲ್ಲಿ ಅವ್ರಿಗೆ. ಅವರು ಇವಾಗ ನೋಡ್ಬೋದು, ಅವ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾರಿಗೂ ಟಾಂಟ್ ಮಾಡಲ್ಲ, ಅಂದರೆ ವಾಪಸ್ ಕೊಡಲ್ಲ. ಯಾರಾದರೂ ಏನಾದರೂ ಅಂದರೆ ಸೈಲೆಂಟಾಗಿ ಆನ್ಸರ್ ಮಾಡ್ತಾರೆ. ಮುಂಚೆ ವಿರಾಟ್ ಕೊಹ್ಲಿ ಅಲ್ಲ, ಈಗ ಅವರು ಜಸ್ಟ್ ಲೈಫ್ನ ಮಕ್ಕಳು ಮತ್ತು ಅವ್ರ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಬೇಕು ಅನ್ನೋ ಮೂಡಲ್ಲಿದ್ದಾರೆ. ಮೇ ಬಿ ಅದರಿಂದನೂ ಆಗಿರ್ಬೋದು, ಹೇಳೋಕ್ಕಾಗಲ್ಲ. ಮೆಂಟಲ್ ಸ್ಪೇಸ್ ತುಂಬ ಇಂಪಾರ್ಟೆಂಟು. ವೈಟ್ ಗೇಮಲ್ಲಿ ಓಡಿ ಓಡಿ ಆಡ್ತಾರೆ, but two thousand twenty seven next World Cup ಅದು ಇಂಡಿಯಾಲೇ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ. ನನಗೆ ಗೊತ್ತಿಲ್ಲ ಕರೆಕ್ಟಾಗಿ ಏನು ಅಂತ, ಎಲ್ಲಿ ಅಂತ ಗೊತ್ತಿಲ್ಲ, ನೀವು ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಬಟ್ ನಾನು ಹೇಳೋದು, ಇವರು ಕ್ರಿಕೆಟ್ಗೆ ಬಾಹುಬಲಿ. ತುಂಬ ಜನ ದಿಗ್ಗಜರು ಬಂದಿದ್ದಾರೆ, ಹೋಗಿದ್ದಾರೆ. ಸಚಿನ್ ಅಂತ ಗ್ರೇಟೆಸ್ಟ್ ಪ್ಲೇಯರ್ಸ್ ಬಂದಿದ್ದಾರೆ. ಬಟ್ ಕ್ರಿಕೆಟ್ನ ಫ್ಯಾನ್ಸ್, ಕ್ರಿಕೆಟ್ಗೆ ಫ್ಯಾನ್ಸ್ ಹುಟ್ಟಾಕಿದ್ದಾರೆ ಇವರು ವಿರಾಟ್ ಕೊಹ್ಲಿ. ಇವಾಗ ತುಂಬ ಜನ ಅಯ್ಯೋ ನಾವು ನಾ ಮ್ಯಾಚ್ ಏನು ನೋಡೋದು ನೆಕ್ಸ್ಟ್ ವಿರಾಟ್ ಕೊಹ್ಲಿ. ಇವಾಗ ನಾವು ಟೆಸ್ಟ್ ಕ್ರಿಕೆಟ್ ನೋಡ್ಬೇಕಾದ್ರೆ ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಆಡೋಷ್ಟು ಆ ಹುಮ್ಮಸ್ಸು, ಫೀಲ್ಡಲ್ಲಿ ಆ ಫೈರ್, ಇದರಲ್ಲಿ ಸ್ಲಿಪ್ಪಲ್ಲಿ ಕ್ಯಾ ಫೀಲ್ಡಿಂಗ್ ಮಾಡ್ಬೇಕಾದ್ರೆ ಅವ್ರ ಆ್ಯಟಿಟ್ಯೂಡು, ಮೋಟಿವೇಟ್ ಮಾಡೋದು ಬೇರೆ ಪ್ಲೇಯರ್ಸ್ಗಳನ್ನ. ನೀವು ಎಷ್ಟೇ ಜನ ನೋಡಿ, ಎಷ್ಟೋ ಪ್ಲೇಯರ್ಸ್ಗಳು ಹೇಳಿದ್ದಾರೆ, ಅವ್ರ ಥರ ಫೀಲ್ಡಲ್ಲಿ ಎನರ್ಜಿನ ತಂದ್ಕೊಡೋದು ಬೇರೆ. ಎನರ್ಜಿ ಬಗ್ಗೆನೇ ಮಾತಾಡೋದು ಆಲ್ಮೋಸ್ಟ್ ಅದು ಬೇಕು ಆ್ಯಕ್ಚುಲಿ ಡ್ರೆಸ್ಸಿಂಗ್ ರೂಮಲ್ಲಿ ಮತ್ತು ಫೀಲ್ಡಲ್ಲಿ. Because ಒಬ್ಬ ಪ್ಲೇಯರ್ ಮಾಡೋ ಕೊಡೋ ಎನರ್ಜಿಯಿಂದ ಬೇರೆ ಎಲ್ಲ ಪ್ಲೇಯರ್ಸ್ಗೂ ಏನೋ ಡೌನ್ ಆಗ್ತಿದ್ರು ಇಲ್ಲ ನಾವೇನೋ ಮಾಡ್ಬೋದು ಅನ್ನೋ ಫೀಲಿಂಗ್ ತಂದ್ಕೊಡುತ್ತಾ. ಆ ಥರ ಮೈಂಡ್ಸೆಟ್ ಇರೋ ನಾನು ಯಾರನ್ನೂ ನೋಡಿಲ್ಲ, ಅವ್ರನ್ನ ಮುಂದೆ ನೋಡೋಕ್ಕೂ ಆಗಲ್ಲ ಅಂತಲೇ ಹೇಳ್ಬೋದು. ಮೇ ಬಿ ಅವ್ರಿಗಿನ್ನ ದೊಡ್ಡ ಪ್ಲೇಯರ್ ಬರ್ಬೋದು, ಗ್ರೇಟೆಸ್ಟ್ ಪ್ಲೇಯರ್ ಬರ್ಬೋದು, ಅವ್ರಿಗಿನ್ನ ನಾನು ಮುಂಚೆನೇ ಹೇಳ್ದಂಗೆ ಅವ್ರಿಗಿನ್ನ ಏನೂ ಇಲ್ಲದೇ ಇರೋ ಪ್ಲೇಯರ್ಗಳು ಬರ್ಬೋದು, ಬಟ್ ಅವ್ರ ಥರ ಪ್ಲೇಯರ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಹೇಳ್ತಾರೆ ಫೇಲ್ಡ್ ಕ್ಯಾಪ್ಟನ್ ಫೇಲ್, ಅದೊಂದು ನನಗೆ ಇಷ್ಟ ಆಗಲ್ಲ. ಫೇಲ್ಡ್ ಕ್ಯಾಪ್ಟನ್ ಒಂದೇ ಒಂದು ವರ್ಲ್ಡ್ ಕಪ್, ಒಂದೇ ಒಂದು ವರ್ಲ್ಡ್ ಕಪ್ ಏನೋ ಆಡಿದ್ದಾರೆ ಆಸ್ ಎ ಕ್ಯಾಪ್ಟನ್, ಒಂದು ವರ್ಲ್ಡ್ ಕಪ್ನ ಲೀಡ್ ಮಾಡಿದ್ದಾರೆ. ಅದಾದಮೇಲೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ಗೊತ್ತಿಲ್ಲ ಅದೆಷ್ಟು ಟಿ ಟ್ವೆಂಟಿ ಕಪ್ ಆಡಿದ್ದಾರೆ ಇವರು ಅಂತ. ಒಂದಕ್ಕೆ ನೀವು ಫೇಲ್ಡ್ ಕ್ಯಾಪ್ಟನ್ ಅಂದ್ಬಿಟ್ರೆ ಅಷ್ಟು ವರ್ಷ ಟೆಸ್ಟ್ ಟೀಮ್ನ ನಂಬರ್ ಒನ್ ಆಗಿ ಇಟ್ಟಿದ್ದಾರೆ. ಮತ್ತು ಒಂದು ಮೂರು ಫಾರ್ಮೆಟಲ್ಲಿ ನಂಬರ್ ಒನ್ ಬ್ಯಾಟ್ಸ್ಮನ್ ಆಗಿರೋದು ಎಷ್ಟು ಜನ ಮಾಡಿದ್ದಾರೆ ನೀವು ಯೋಚನೆ ಮಾಡಿ. ನೀವು ಕ್ರಿಕೆಟ್ ಫ್ಯಾನ್ಸ್ ಗೊತ್ತಿರುತ್ತೆ ಇದೇನು ಏನು ಏನು ಮಾತಾಡ್ತಿದ್ದೀನಿ ಅಂತ. Almost nine seventy nine nine hundred plus ಪಾಯಿಂಟ್ಸಲ್ಲಿ ಟೆಸ್ಟಲ್ಲಿ ನಂಬರ್ ಒನ್ ಬ್ಯಾಟ್ಸ್ಮನ್ನು, ಓಡಿಐಲ್ ನಂಬರ್ ಒನ್ ಬ್ಯಾಟ್ಸ್ಮನ್ನು, ಟಿ ಟ್ವೆಂಟಿಲಿ ನಂಬರ್ ಒನ್ ಬ್ಯಾಟ್ಸ್ಮನ್. ಯಾವ ಪ್ಲೇಯರ್ ಸಾಧನೆ ಮಾಡಿದ್ದಾರೆ ಈ ಥರ? ನೀವೇ ನೀವೇ ಯೋಚನೆ ಮಾಡ್ಬೋದು. ಇವಾಗ ಬೂಮ್ರಾ ಬೌಲಿಂಗಲ್ಲಿ ಹೇಗೆ ರೂಲ್ ಮಾಡ್ತಿದ್ದಾರೆ, ಒನ್ ಟೈಮಲ್ಲಿ ವಿರಾಟ್ ಕೊಹ್ಲಿ ಅವರು ಆ ಥರ ರೂಲ್ ಮಾಡ್ತಿದ್ರು ಟ್ವೆಂಟಿ ಟ್ವೆಂಟಿವರೆಗೂ. ಆ ಟ್ವೆಂಟಿ ಟ್ವೆಂಟಿ ಆ ಡೌನ್ಫಾಲ್ ಏನಿದೆ, ಮೇ ಬಿ ಅದೊಂದು ಸ್ವಲ್ಪ ಇದಾಗಿದ್ದಿದ್ರೆ ಇನ್ನು ಹಂಡ್ರೆಡ್ ಸೆಂಚುರೀಸ್ ಕನ್ಸಂತಾನೆ ಹೇಳ್ಬೇಕಾ. ಓ ಡಿ ಎಲ್ ಮಾಡೋಕ್ಕಾಗಲ್ಲ. ಏಯ್ಟಿ ತ್ರೀಯಲ್ಲಿದ್ದಾರಾ ಈಗ? ಮೇ ಬಿ ಇನ್ನೂ ಸೆವೆಂಟೀನ್ ಸೆಂಚುರೀಸ್ ಬೇಕು. ಏಯ್ಟಿ ಟೂ ಅಲ್ಲ ಏಯ್ಟಿ ತ್ರೀಯಲ್ಲಿದ್ದಾರೆ. ಓಡಿಐನ ಆಲ್ರೆಡಿ ಬೀಟ್ ಮಾಡಿಬಿಟ್ಟಿದ್ದಾರೆ ಸಚಿನ್ ಅವ್ರ ರೆಕಾರ್ಡ್ನ. ಟೆಸ್ಟಲ್ಲಿ ಮಾಡಿಲ್ಲ. ಟೆಸ್ಟಲ್ಲಿ ಆಲ್ಮೋಸ್ಟ್ ತರ್ಟಿ ತರ್ಟಿ ಹಂಡ್ರೆಡ್ಸ್ ಏನೋ ಇದೆ. ನೂರ ಇಪ್ಪತ್ತ್ಮೂರು ಇನ್ನಿಂಗ್ಸ್ ಆಡಿದರೆ ಅದರಲ್ಲಿ ತರ್ಟಿ ಸೆಂಚುರೀಸ್ ಮಾಡಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಎಂಥ ಪ್ಲೇಯರ್. ಅದು ಬಂದಿರೋದು ಬರೀ ಟೂ ತ್ರೀ ಇಯರ್ಸ್ ಸ್ಪ್ಯಾನಲ್ಲೇ ಅಷ್ಟು ಹದಿನೇಳು ಹದಿನೆಂಟು ಸೆಂಚುರೀಸ್ ಒಂದೇ ಆ ಟೂ ತ್ರೀ ಇಯರ್ಸ್ ಸ್ಪ್ಯಾನಲ್ಲೇ ಬಂದಿದೆ ಅವ್ರಿಗೆ, ವಿರಾಟ್ ಕೊಹ್ಲಿಗೆ. ಇವರು ಕ್ರಿಕೆಟಲ್ಲಿ ಇವ್ರು ಬಾಹುಬಲಿ. ಬಾಹುಬಲಿ ಹೇಗೆ ಎಲ್ಲಿದ್ರು ಆ ಫಿಲಮಲ್ಲಿ ತೋರಿಸ್ತಾರೆ ಗೊತ್ತಾ, ಅವ್ರು ಎಲ್ಲೇ ಇದ್ರು ರಾಜನೇ ಕಣ ಅಂತ. ಇವರು ಅಷ್ಟೇ, ಇವರು ಹೊರ ಹೊರ ದೇಶಕ್ಕೆ ಹೋಗಿ ಆಡ್ಬೇಕಾದ್ರೆ ಅಲ್ಲೂ ರಾಜನೇ, ನಮ್ಮ ದೇಶದಲ್ಲಿ ಆಡ್ಬೇಕಾದ್ರೂ ರಾಜನೇ. ಬಟ್ ಇವ್ರು ಹೇಳ್ಬೇಕು ಅಂದರೆ ನಮ್ಮ ಕಂಟ್ರಿಗೆ ನಮ್ಮ ಕಂಟ್ರಿಲಿ ಮಾಡಿರೋ ಟೆಸ್ಟ್ ಕ್ರಿಕೆಟಲ್ಲಿ ಅದರ್ ಕಂಟ್ರಿಗೆ ಹೋದಾಗ ಮಾಡಿರೋ ರನ್ಸೇ ಜಾಸ್ತಿ. ಫೋರ್ ತೌಸಂಡ್ ಸಮಥಿಂಗ್ ಎಷ್ಟೋ ಇದೆ. ಇಲ್ಲೂ ಫೋರ್ ತೌಸಂಡ್ ಸಮಥಿಂಗ್ ಇದೆ. ಅಲ್ಲಿ ಆಲ್ಮೋಸ್ಟ್ ನೈನ್ ತೌಸಂಡ್ ಅಲ್ವಾ, almost four thousand eight hundred nine hundred ಆ ಥರ ಏನೋ ಇರ್ಬೋದು ಒಟ್ನಲ್ಲಿ. ಅಲ್ಲಿ ಅವೇ ಅಂದರೆ ಅದರ್ ಕಂಟ್ರಿಲಿ ಹೋದಾಗ ರನ್ಸೇ ಜಾಸ್ತಿ ಮಾಡಿರೋದು ಇವರು ವಿರಾಟ್ ಕೊಹ್ಲಿ ಅವರು. ಆಪೋಸಿಸ್ ಆಪೋಸಿಷನ್ಗೆ ಅಷ್ಟು ಭಯ ಹುಟ್ಟಿಸ್ತಾರೆ. ಯಾರು ನಾವು ನಮ್ಮನ್ನ ಬರೀ ನಾವು ಅವ್ರು ಸ್ಲೆಡ್ಜ್ ಮಾಡ್ತಿದ್ರೆ ನಾವು ಬರೀ ರಿಸೀವ್ ಮಾಡ್ಕೊಳ್ತಿದ್ವಿ ಅಷ್ಟೇ, ನಾವು ರಿ ತಿರುಗಿ ಮತ್ತೆ ವಾಪಸ್ ಸ್ಲೆಡ್ಜ್ ಮಾಡ್ತಿದ್ದಿಲ್ಲ. ಇದು ಇದು ನಾವಲ್ಲ, ನಮ್ಮ ಇಂಡಿಯನ್ಸ್ ಅಂದರೆ ಸಿಂ ಸಿಂಹಗಳ ಥರ ಅಂತ ತೋರಿಸೋ ಪ್ಲೇಯರ್ ಇವರು. ಇವ್ರ ಇವ್ರ ಅಂಡರಲ್ಲಿ ಆಡ್ಬೇಕಾದ್ರೆ ರಹಾನೆ, ಪೂಜಾರ ಆಲ್ಮೋಸ್ಟ್ ಎಲ್ರೂ ಅದೇ ಥರನೇ ಆಡಿರೋದು. ಸಿರಾಜ್ ಅಂತ ಒಳ್ಳೆ ಟೆಸ್ಟ್ ಬೌಲರ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಆರ್ ಸಿ ಬಿ ಬ್ಯಾಕ್ ಮಾಡ್ಕೊಂಬಂದು ಸಿರಾಜ್ನ ಬ್ಯಾಕ್ ಮಾಡಿದ್ದಾರೆ. ಇಶಾಂತ್ ಶರ್ಮನಲ್ಲಿ ಆಡಿದ್ದಾರೆ. ಉಮೇಶ್ ಯಾದವ್ ಎಷ್ಟು ಫಾಸ್ಟ್ ಬೌಲರ್ಗಳನ್ನ ಬ್ಯಾಕ್ ಮಾಡಿಕೊಂಡು ಟೆಸ್ಟ್ ಕ್ರಿಕೆಟಲ್ಲಿ ನಾರ್ಮಲಾಗಿ ಧೋನಿ ಅವರು ಸ್ಪಿನ್ನರ್ನ ಜಾಸ್ತಿ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ, ಇವರು ಫಾಸ್ಟ್ ಬೌಲರ್ನ ಬೌನ್ಸರ್ ಹಾಕು, ಬೌನ್ಸರ್ ತಲೆಗೆ ಹಾಕು, ಅವ್ರು ಹೆಂಗೆ ಹಾಕ್ತಾರೆ ನಾವು ಹಂಗೆ ಹಾಕಬೇಕು ಅನ್ನೋ ಥರ. ಎಲ್ಲರೂ ಅವೇ ಮ್ಯಾಚಸಲ್ಲಿ ಆಡ್ಬೇಕಾದ್ರೆ ಭಯ ಬಿತ್ಕೊಂಡು ಭಯ ಬಿತ್ಕೊಂಡು ಆಡೋರ್ನ, ಇಲ್ಲ ಇದು ನಮ್ಮ ನಮ್ಮ ಪಿಚ್ಚ ಇದು, ಇದನ್ನು ನಮ್ಮ ಹೋಮ್ ಗೇಮಲ್ಲಿ ಹೆಂಗೆ ಆಡ್ತೀವೋ ಹಂಗೆ ಆಡಬೇಕು ಅಂತ ತೋರಿಸಿ ಕೊಟ್ಟು ಕೊಟ್ಟಿರುವಂಥ ಪ್ಲೇಯರ್. ಇವ್ರ ಬಗ್ಗೆ ನಾನು ತುಂಬ ಚಿಕ್ಕವನು, ನಾನು ಇವ್ರ ಬಗ್ಗೆ ಅಷ್ಟು ಮಾತಾಡೋಷ್ಟು ದೊಡ್ಡವನಲ್ಲ, ಬಟ್ ಆ್ಯಸ್ ಎ ಫ್ಯಾನಾಗಿ ಹೇಳ್ತಾ ಇದ್ದೀನಿ. ಅವ್ರದ್ದು ನಾನೇನೂ ಮಾತಾಡಿಲ್ಲ, ಅವ್ರು ನನ್ನ ಫೀಲಿಂಗ್ಸ್ನ ನಾನು ಎಕ್ಸ್ಪ್ರೆಸ್ ಮಾಡಿದ್ದೀನಿ ಅಷ್ಟೇ. ನನಗೇನು ಅನಿಸ್ತು, ನಾನು ಟೆಸ್ಟ್ ಕ್ರಿಕೆಟ್ ನೋಡ್ಬೇಕಾ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಇವ್ರು ಬಂದಮೇಲೆ. ನಾವು ಓ ಡಿ I T twenty ಅಂತೀರಾ ಬಿಡಿ, ಟಿ ಟ್ವೆಂಟಿ ಇವಾಗ ಇವಾಗ ಟಿ ಟ್ವೆಂಟಿ ವಿರಾಟ್ ಕೊಹ್ಲಿ ಹೋದ್ಮೇಲೂ ನಾವು ಅಷ್ಟು ಇಂಟ್ರೆಸ್ಟಾಗಿ ನೋಡಲ್ಲ, ಏನೋ ಸ್ಕೋರ್ ಎಷ್ಟು ಏನೋ ಅಷ್ಟು ನೋಡ್ತೀವಿ ಬಿಟ್ರೆ ನೆಕ್ಸ್ಟ್ ಟೆಸ್ಟ್ ಕ್ರಿಕೆಟ್ ಏನಾಗುತ್ತೋ ಗೊತ್ತಿಲ್ಲ. ತುಂಬ ಫ್ಯಾನ್ಸ್ನ ಕಳ್ಕೊತಾರೆ, ಅದಂತೂ ನಿಜ. ಬಟ್ ಯಾರೋ ಆ ಥರ ಮಾಡಬಾರ್ದು, ಗೇಮ್ನ ರೆಸ್ಪೆಕ್ಟ್ ಮಾಡಬೇಕು, ಸ್ವಲ್ಪ ಟೈಮ್ ಬೇಕು. ಕೆ ಎಲ್ ರಾಹುಲ್ ಅವ್ರ ಪ್ಲೇಸಲ್ಲಿ ಆಡೋದು ಚೆನ್ನಾಗಿರುತ್ತೆ ನಂಬರ್ ಫೋರಲ್ಲಿ. ಅದೇ ಥರ ಅವ್ ಅವ್ರದ್ದು ಗೇಮು ಇವ್ರ ಗೇಮು ಆಲ್ಮೋಸ್ಟ್ ಒಂದೇ ಥರ. ಇನ್ನು ಓಪನರ್ಸ್ಗೆ ಸಾಯಿ ಸುದರ್ಶನ್ ಇವರೆಲ್ಲ ಇದ್ದಾರೆ, ಶುಭ್ಮನ್ ಗಿಲ್ಲು, ಜೈಸ್ವಾಲ್ ಇವರೆಲ್ಲ ಇದ್ದಾರೆ, ಪಂತು, ಒಳ್ಳೆ ಒಳ್ಳೆ ಯಂಗ್ಸ್ಟರ್ಸ್ ಇದ್ದಾರೆ. ಬಟ್ ಇವ್ರನ್ನ ನಾವು ನಿಜವಾಗ್ಲೂ ಮಿಸ್ ಮಾಡ್ಕೋತೀವಿ, ಇವ್ರನ್ನ ಮತ್ತು ರೋಹಿತ್ ಶರ್ಮನ.
ಬಟ್ ಇದಕ್ಕಿಂತ ಏನು ಹೇಳೋಕ್ಕಾಗಲ್ಲ. Thank you. ಮತ್ತು ಒಂದು ಸಲ್ಯೂಟ್ ಹೊಡಿಬೋದು ಅಷ್ಟೇ ಇವರು ಗೇಮ್ಗೆ. ಅವ್ರ ಅವ್ರ ಡಿಸಿಷನ್ನ ರೆಸ್ಪೆಕ್ಟ್ ಮಾಡಬೇಕು. ಬಟ್ ಒಳ್ಳೆ ಒಂದು ಲಾಸ್ಟ್ ಒಂದು ಫೇರ್ವೆಲ್ ಮ್ಯಾಚ್ ಇದ್ದಿದ್ರೆ, ಯಂಗ್ಸ್ಟರ್ಸ್ ಅವ್ರ ಭುಜದ ಮೇಲೆ ಎತ್ಕೊಂಡು ಹೋಗಿದ್ರೆ, ಮೇ ಬಿ ಅವರು ದೊಡ್ಡ ದೊಡ್ಡ ರನ್ಸ್ ಹೊಡೆದೆ ಸಚಿನ್ ಥರ, ರಾಹುಲ್ ದ್ರಾವಿಡ್ ಥರ, ವಿ ವಿ ಎಸ್ ಲಕ್ಷ್ಮಣ್ ಥರ ಅವರು ಆಡದೇ ಇರ್ಬೋದು, ಅಷ್ಟು ರನ್ಸ್ ಕಲೆ ಹಾಕದೇ ಇರ್ಬೋದು. ಬಟ್ ಇಂಪ್ಯಾಕ್ಟ್ ಅನ್ನೋದು ನೀವು ನೋಡಿದ್ರೆ ಒಲಿಂಪಿಕ್ಸಲ್ಲಿ ಟಿ ಟ್ವೆಂಟಿ ಕ್ರಿಕೆಟ್ನ, ಅಂದರೆ ಕ್ರಿಕೆಟ್ನ ಇನ್ಕ್ಲೂಡ್ ಮಾಡೋಕ್ಕೆ ಇವರು ಇವರೇ ಒಬ್ಬರು ಕಾರಣ. ಯಾಕಂದರೆ ಇವು ಆ್ಯಸ್ ಎ ಕ್ರಿಕೆಟರ್ಗೆ ಇವರು two hundred plus million followers ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಕ್ರಿಕೆಟ್ ಅಂದರೆ ಕ್ರಿಕೆಟ್ನೂ ಜನ ನೋಡ್ತಾರೆ, ಅದನ್ನ ತಂದರೆ ಒಲಿಂಪಿಕ್ಸಲ್ಲಿ ಅದನ್ನು ಬೆಳೆಯುತ್ತೆ, ಬೆಳೆಸ್ಬೋದು ಅನ್ನೋ ಇದರಲ್ಲಿ ಇವ್ರು ಮಾಡಿರೋ ಇಂಪ್ಯಾಕ್ಟ್ ಅದು. ಅದಕ್ಕಿಂತ ಜಾಸ್ತಿ ನಾನು ಇನ್ನೇನು ಹೇಳೋಕ್ಕೋಗಲ್ಲ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ಆದಮೇಲೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.